ತುರ್ತು ಸಭೆ.
ಅಂದ್ರೆ ಇದ್ರ ಇಲಾಖೆಯವರು ಇನ್ವಾಲ್ವ್ಮೆಂಟ್ ಇದ್ದಾರೆ.
ಇನ್ವಾಲ್ವ್ಮೆಂಟ್ ಅದಾರ ಸರ್, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಇನ್ವಾಲ್ವ್ ಅದಾರ.
ಕೊಡ್ರಿ, ಒಂದು ಸರ್ಕಾರಕ್ಕೆ ಒಂದು ಕೊಡ್ಬೇಕು ನೀವು ಮನವಿ. ಈ ರೀತಿ
ಕೊಡ್ತೀವಿ ಸರ್.
ಮನವಿ ಪತ್ರ ಕೊಟ್ಟಿವಿ ಸರ್.
ಆಗಿದೆ, ಬೋಗಸ್ ಆಗಿದೆ, ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಆಗ್ಯಾರ ಅಂತೇಳಿ ನೀವು ಇಬ್ಬರು ಅಧ್ಯಕ್ಷರು ಅಧಿಕಾರಿಗಳು ಸೇರಿಸಿ ಕೊಡಿರ್ಬೇಕು ನೀವು
ಇದರ ಸಂಬಂಧಪಟ್ಟ
3 ಸಲ ಏರಿಂಗ್
ಇಲಾಖೆ
ದೂರು ಕೊಡ್ಬೇಕು.
ಕರೆದಾರೆ. ಏರಿಂಗ್ ಕರೆದ್ರು ನಮಗೆ ಸಂಬಂಧಪಟ್ಟ ಈ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಡಲಿಲ್ಲ ಸರಿಯಾಗಿ.
ಅದಕ್ಕೆ ನೀವು ರಾಜೀನಾಮೆ ಕೊಟ್ಟು ಹೋಗಿ ಸುಮ್ಮನೆ ಇರೋಕ್ಕಿಂತ ನೀವು ಸದಸ್ಯರಾಗಿದ್ದೇ ಕಂಪ್ಲೇಂಟ್ ಮಾಡೋಕಂದ್ರೆ ನಿಮ್ಗೆ ಅಧಿಕಾರ ಇರುತ್ತೆ.
ಅವರು ಕೂಡ ಇನ್ವಾಲ್ವ್.
ಸದಸ್ಯರಾಗಿದ್ದು ದೂರು ಕೊಟ್ಟರೆ ಮೇಲಿನವ್ರ ಅದಕ್ಕೆ ಸರ್ಕಾರ ನೋಡುತ್ತೆ.
ಸರ್ ಮಾಡಿ ಸರ್, ಅದೇ ಮಾಡಿ ಸರ್, ಎಲ್ಲ ದಾಖಲೆಗಳು ಅದಾವ ಸರ್, ಎಲ್ಲ ಮಾಡಿದ್ದೀವಿ.
ಈಗ ಏನು ಮೋಸದ ಪ್ಯಾಕೇಜ್ಗಳು ಏನು ಕೊಟ್ಟಾರಲ್ರಿ, ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಕ್ ಕೂಡ ರೆಡಿ ಅದಾರ ಅವರು.
ಅದಕ್ಕೇನ
ಮಾಡ್ಯಾರಲ್ರಿ.
ಏನ್ರಿ ಇವೆಲ್ಲ ನಮಗೆ ತಡೆ.
ಆಯ್ತು ನೋಡ್ರಿ.
ಸಂಗಾಪುರ ಸರ್ ನಮ್ಮದು. ನಾವೆಲ್ಲ ನಮ್ಮ ಹೋರಾಟ ಈ ಮಾಡ್ತಿದ್ದೀವಿ ಸರ್. ನಾವು ರೊಕ್ಕ ದುರುಪಯೋಗ ಆಗೈತೆ ರೀ. ಮಡಿಗಾಲುವೆಗಳು ಕಾಮಗಾರಿ ಸರಿಯಾಗಿ ಮಾಡಿಲ್ಲ ರೀ ಇವರು. ಮಾಡಲಾರ್ದೇ ಬಿಲ್ಗಳು ಎತ್ತಾರ ರೀ ಇವರು. ಅದ್ರ ಬಗ್ಗೆನೇ ನಮ್ಮ ಹೋರಾಟ ನಡೆಸ್ತಿದ್ದೀವಿ ರೀ.
ಸಂಘದಿಂದ ನಾವು ಎಲ್ಲ ರೈತರು ಮತ್ತು ನಿರ್ದೇಶಕರು, ರಾಜೀನಾಮೆ ಕೊಟ್ಟ ನಿರ್ದೇಶಕರು ಎಲ್ಲರೂ ಸೇರಿ ಇವತ್ತೇನಪ್ಪ ಅಂದರೆ ಇಲ್ಲಿ ಏನು ಸಂಘದಲ್ಲಿ ಬಂದಿರೋವಂಥ ಒಂದು ಮಡಿ ಕಾಲುವೆಯ ಒಂದು ಕಾಮಗಾರಿಯ ಬಗ್ಗೆ ನಾವು ಈ ಪತ್ರಿಕಾ ಭವನ ಕರೆದಿದ್ದೀವಿ. ಅದರಲ್ಲಿ ಏನಪ್ಪ ಅಂದರೆ ಒಂದು ಅವ್ಯವಹಾರ ಮತ್ತು ದುರ್ಬಳಕೆ ಆಗಿದೆ ಮತ್ತು ಕೆಲಸ ಸಹಿತ ಸರಿಯಾಗಿ ಆಗಲದ ಕಾರಣ ನಾವು ಏನಪ್ಪ ಅಂದರೆ ಇದ್ರ ಬಗ್ಗೆ ಸುಮಾರು ಒಂದು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದೀವಿ. ಇದರ ಸಂಬಂಧಪಟ್ಟ ಇಲಾಖೆ ನಮ್ಮ ಒಡ್ಡಟ್ಟಿ ನೀರಾವರಿ ಇಲಾಖೆಗೂ ಮತ್ತು ಮುನಿರಾಬಾದಿಯವರಿಗೆ ಮತ್ತು ಸಿಂಧನೂರಿಗೆ ಎಲ್ಲ ಸಂಬಂಧಪಟ್ಟ ಇಲಾಖೆಗೂ ಅರ್ಜಿ ಕೊಟ್ಟಿದ್ದೀವಿ. ಈ ಥರ ಆಗ್ತಾಯಿದೆ, ಎಲ್ಲ ಕಾಮಗಾರಿ ಸರಿಯಾಗಿಲ್ಲ, ಹಣ ಸಹಿತ ದುರ್ಬಳಕೆ ಆಗ್ತಾಯಿದೆ ಅಂತೇಳಿ ಹೇಳಿದ್ರು ಸಹ ಇಲ್ಲಿವರೆಗೆ ಯಾವುದೇ ಕ್ರಮ ಅವ್ರ ಮೇಲೆ ಜರುಗಿಸಲಿಲ್ಲ. ಆಮೇಲೆ ಏನು ಲೆಕ್ಕಪತ್ರ ಏನು ಕೊಡಬೇಕು ರೈತರಿಗೆ ಅದು ಸಹಿತ ಕೊಟ್ಟಿರಂಗಿಲ್ಲ. ಇದರ ಸಂಬಂಧವಾಗಿ ನಾವು ಸತತವಾಗಿ ಹೋರಾಟ ಮಾಡ್ಕೊತ ಬಂದೀವಿ. ಈ ಮುಂದಿನ ಸಲ ನಾವು ಏನಪ್ಪ ಅಂದರೆ ಇದಕ್ಕೆ ಕ್ರಮ ಸರಿಯಾಗಿ ಜರುಗಲಿಲ್ಲ ಅಂದರೆ ನಾವು ಉಸ್ತುವಾರಿ ಸಚಿವರಾದಂಥ ತಂಗಡಿಗ ಮನೆ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಆದಷ್ಟು ಬೇಗ ಏನಪ್ಪ ಅಂದರೆ ನಾವೇನು ಈಗ ಅದ್ರ ಬಗ್ಗೆ ಹೋರಾಟ ಮಾಡ್ತಿದ್ದೀವಿ, ಆದಷ್ಟು ಬೇಗ ಅದ್ರ ಮೇಲೆ ಕ್ರಮ ಜರುಗಿಸಿ ನಮಗೆ ನ್ಯಾಯವನ್ನು ಕೊಡಿಸ್ಬೇಕಂತ ಹೇಳ್ತೀವಿ.
ಸಹಕಾರ ಸಂಘದ ಸಮಸ್ಯೆ. ಇದರಲ್ಲಿ ಒಟ್ಟು 11 ಜನ ಸದಸ್ಯರಿರ್ತಾರೆ. ಇವರಿಗೆ ಮಳೆಗಾಲ 2013 ಜನ ಸದಸ್ಯರಿರ್ತಾರೆ. 2023-24ರಲ್ಲಿ ಸಂಗಾಪುರ ಸಂಘಕ್ಕೆ ಮಳೆಗಾಲಗಳು ಸ್ಯಾಂಕ್ಷನ್ ಆಗಿರ್ತವೆ. ಒಂದೊಂದು ಮಳೆಗಾಲ ಪ್ಯಾಕೇಜ್ 23 ಲಕ್ಷ. ಅದು ಸಹಕಾರ ಸಂಘದ ವತಿಯಿಂದ ಅಲ್ಲಿ ರೈತರು ಮಾಡ್ಕೋಬೇಕಂತ ಒಂದು ನಿಯಮಾವಳಿ ಇದೆ. ಅದರಂತೆ ಕೆಲವೊಬ್ಬರು ರೈತರಿಗೆ ಕೊಟ್ಟಿದ್ದಾರೆ, ಕೆಲವೊಬ್ಬರು ಬೇರೆ ಕಡೆ ಕಾಂಟ್ರಾಕ್ಟರ್ಗೆ ಸಹ ಕೊಟ್ಟು ಕೆಲಸ ಮಾಡಿಸಿದ್ದಾರೆ. ಆ ಕೆಲಸದಲ್ಲಿ ಕೆಲವೊಬ್ಬರು ಪೂರ್ಣ ಕಾಮಗಾರಿ ಮಾಡಿದ್ದಾರೆ, ಕೆಲವೊಬ್ಬರು ಅರ್ಧಂಬರ್ಧ ಕಾಮಗಾರಿ ಮಾಡಿ ಪೂರ್ಣ ಬಿಲ್ಲನ್ನು ತೆಗೆದುಕೊಂಡಿರ್ತಾರೆ. ಹಾಗೆ ಈ 23 ಲಕ್ಷದಲ್ಲಿ 6% ಅಂದರೆ ಸಂಘಕ್ಕೆ ತಗೊಂಡು ಅದನ್ನು ಆ 6% ಅಮೌಂಟು ಮತ್ತು ರೈತರಿಗೆ ಶೀಲ್ಡ್ ತೆಗಿಯೋಕ್ಕೆ, ಜಂಗಲ್ ಕಟಿಂಗ್ ಮಾಡೋಕ್ಕೆ ಯೂಸ್ ಮಾಡೋಣ ಅಂತೇಳಿ ಅವ್ರ ಸಂಘದಲ್ಲೇ ಅಂದ್ಕೊಂಡು 6% ಪ್ರಕಾರ ತಗೊಂಡಿರ್ತಾರೆ. ಅಂದರೆ 6% ಅಂದರೆ 1,34,000 ಒಂದು ಪ್ಯಾಕೇಜ್ ಆಗುತ್ತೆ. ಅದರಂತೆ ಸ್ವಲ್ಪ ಹೆಚ್ಚು ಕಮ್ಮಿ 40 ಲಕ್ಷ ರೂಪಾಯಿ ಆಗಿರ್ತದೆ ಅದು. ಅದನ್ನು ಈ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕೆಲವೊಬ್ಬರು ಸದಸ್ಯರುಗಳು ಆ ಅಮೌಂಟನ್ನು ಲೆಕ್ಕಕ್ಕೆ ತೋರಿಸದೆ ತಮ್ಮ ತಮ್ಮ ಖಾತೆಗಳಿಗೆ ಹಾಕ್ಕೊಂಡಾರೆ ಅಂತೇಳಿ ಇವರು ಮೆಂಬರ್ಸ್ಗಳು ವಾದ. ಅದು ಲೆಕ್ಕಪತ್ರ ಸಹ ತೋರಿಸಿಲ್ಲ. ಇವರು ಒಂದು ವರ್ಷದಿಂದ ಹೋರಾಡಿ ಹೋರಾಡಿ ಸಂಘದ ಕಡೆಯಿಂದ ಮೆಂಬರ್ಸ್ಗಳು ಅವ್ರದ್ದು ಯಾವುದೇ ಲೆಕ್ಕಪತ್ರ ಇಲ್ಲದ ಕಾರಣ ಈಗ ಇವರು ರಾಜೀನಾಮೆ ನೀಡಿ ರೈತಪರ ಸಂಘಟನೆ, ರೈತಪರ ಹೋರಾಟವನ್ನು ನಡೆಸಲು ಮುಂದಾಗಿದ್ದಾರೆ. ಅದೇ ಉದ್ದೇಶದಿಂದ ಈ ಮಂಥನ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಇವರು ರಾಜೀನಾಮೆ ಕೊಟ್ಟ ಸದಸ್ಯರುಗಳು ಎಂ ಸುಂದರರೆಡ್ಡಿ ತಂದೆ ಹರಿನಾರಾಯಣ ರೆಡ್ಡಿ, ಎನ್ ಹರಿಪ್ರಸಾದ್ ತಂದೆ ರಾಮಮೂರ್ತಿ, ಶ್ರೀ ಜನಾದ್ರಿ ದೊಡ್ಡಯ್ಯ ತಂದೆ ಜನಾದ್ರಿ ಬಸಣ್ಣ, ಶ್ರೀ ನಾಗರೆಡ್ಡಿ ತಂದೆ ವೆಂಕಟಣ್ಣ, ಶ್ರೀ ಜಿ ಸತ್ಯನಾರಾಯಣ ತಂದೆ ತಾತಬಾಯಿ, ಶ್ರೀಮತಿ ಅನ್ನಪೂರ್ಣಮ್ಮ ಗಂಡ ಶರಣಗೌಡ. ಇವರುಗಳು ಸ್ವಇಚ್ಛೆಯಿಂದ ರಾಜೀನಾಮೆ ನೀಡಿ ಈಗ ರೈತ ಪರ ಹೋರಾಟ ನಡೆಸಿದ್ರೆ ಎಲ್ಲ ಸಂಘಟನೆ ಥ್ರೂ ಇವರು ಹೋರಾಟ ಮಾಡಿ ಲಾಸ್ಟಿಗೆ ಮಿಕ್ಕಿದ ಕಾಲಕ್ಕೆ ರೈತ ಪರ ಸಂಘಟನೆ ಹೋರಾಟಕ್ಕೆ ಮಾಡೋಕ್ಕೆ ರಾಜೀನಾಮೆ ನೀಡಿ ಈಗ ಈ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಇವರು ಎಲ್ಲ ಮಿನಿಸ್ಟ್ರಿಂದ ಹಿಡಿದು ಈ ಲಾಸ್ಟ್ ಸ್ಟೇಜ್ ಲೋಕಾಯುಕ್ತಕ್ಕೆ ಹೋಗೋಕೆ ರೆಡಿ ಇದ್ದಾರೆ. ಇನ್ನು ಮುಂದಿನ ಪರಿಹಾರ ಏನಾಗುತ್ತೆ ನೋಡ್ಕೊಂಡು ಮುಂದಿನ ಯಾವುದು ಹೋರಾಟ ಸಿದ್ಧ ಮಾಡ್ಕೊಂತಾರೆ.
ಬಳಕೆದಾರರ ಸಂಘದ ನಾವು ಕಾರ್ಯದರ್ಶಿಯಾಗಿ ಈ 6% ಅಮೌಂಟನ್ನ ನಮ್ಮ ನೀಳು ನಮ್ಮ ರೈತರಿಗೆ ಉಪಯೋಗ ಆಗಲಿ ಅಂತಂದೇಳಿ ತೆಗೆದಿಟ್ಟಿದ್ದು ಅಮೌಂಟು ಅವರೇನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೆಲವೊಂದು ಕಾರ್ಯದರ್ಶಿಗಳು ಅವರ ಸ್ವಂತ ಬಳಕೆ ಮಾಡ್ಕೊಂಡು ಅವರು ಚೆಕ್ ರೂಪವಾಗಿ ತಗೊಂಡಾರ. ಅವರು ತಗೊಂಡು ನಾವು ಹೋರಾಟವನ್ನು ನಡೆಸಿದ್ವಿ. ಎಲ್ಲಿ ಸಿನ್ನೂರು ಕಾಡ ಸಿಂಧನೂರು ಮೈನುದ್ದೀನ್ ಅವ್ರಿಗೆ ಕೂಡ ಈ ದಾಖಲಾತಿಗಳನ್ನು ಕೊಟ್ಟು ನಾವೇನು ಮುಂದುವರೆದ್ರೂ ಅವರು ಶಾಮೀಲಾಗಿ, ಇವರೆಲ್ಲರೂ ಶಾಮೀಲಾಗಿ ಇವರು ಅಮೌಂಟನ್ನು ದುರುಪಯೋಗ ಮಾಡ್ಕೊಂಡಾರ. ಅದ್ರ ಬಗ್ಗೆ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಂಡು ನಮಗೆ ನಮ್ಮ ರೈತರಿಗೆ ನ್ಯಾಯವನ್ನು ಕೊಡಬೇಕಾಗಿ ಇವೆಲ್ಲ ಈಗ ನಡೆಸಿದ್ವಿ ಹೋರಾಟ. ನಾವು ರೈತರೆಲ್ಲರೂ ಸೇರಿ ಈ ಕಾರ್ಯ ಪತ್ರಿಕಾ ಭವನದ ಹತ್ರ ಬಂದು ಈ ಕಾರ್ಯಕ್ರಮ ಮಾಡೋಕ್ಕೆ ಇದೇ ಕಾರಣ.